ಎಲ್ಲರಿಗೂ ನಮಸ್ತೆ, ತ್ರಿಷಾ ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಸಕಲೇಶ್ಪುರದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಯಾವ ಥರ ಇದೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ದೇವಸ್ಥಾನದ ಎಂಟ್ರೆನ್ಸು. ಇವಾಗ ದೇವಸ್ಥಾನದ ಎಂಟ್ರೆನ್ಸಲ್ಲಿ ಇದ್ದೀನಿ ನೋಡಿ. ಇಲ್ಲಿ ಪಕ್ಕದಲ್ಲಿರೋದು ಪಾರ್ಕು, ಚಿಕ್ಕದಾಗಿ, ಅಂದರೆ ವಾಕೆಲ್ಲ ಮಾಡೋಕ್ಕೆ ಚೆನ್ನಾಗಿದೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ನೋಡಿ, ಎಷ್ಟು ಜನ ಇದ್ದಾರೆ ಅಲ್ಲ, ತುಂಬ ಜನ ಇದ್ದಾರೆ. ಹಾಗೆ ಅಯ್ಯಪ್ಪ ಮಾಲಾಧಾರಿಗಳೇ ಜಾಸ್ತಿ ಇದ್ದಾರೆ, ಅಂದರೆ ಸ್ವಾಮಿಗಳೇ ಜಾಸ್ತಿ ಇದ್ದಾರೆ. ನೋಡಿ, ಈ ವೆಹಿಕಲೆಲ್ಲ ಶಬರಿಮಲೆಗೆ ಹೊರಟಿರುವಂಥದ್ದು. ಮತ್ತು ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ನೋಡಿ, ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಇವತ್ತು ಇರುಮುಡಿ ಇರೋದ್ರಿಂದ ತುಂಬ ಜನ ಇದ್ದಾರೆ. ನೋಡಿ, ಇಲ್ಲೇ ಪ್ರಸಾದ ಕೊಡ್ತಾ ಇರೋದು 4-5 ಗಂಟೆವರೆಗೂ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ನೋಡಿ, ಇದೇ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಒಳಗಡೆ ಹೋಗೋದು, ಅಂದರೆ 18 ಪಡಿಗಳು. ಇದನ್ನು ಪಡಿ ಪೂಜೆ ದಿನ ಮಾತ್ರ ಓಪನ್ ಮಾಡ್ತಾರೆ. ಇದು ಎಕ್ಸಿಟ್ ಗೇಟು. ಇರುಮುಡಿ ಮುಗಿಸಿ ಸ್ವಾಮಿಗಳು ಬರ್ತಾ ಇದ್ದಾರೆ ನೋಡಿ. ಅದಕ್ಕೆ ಉಲ್ಟಾ ಕಡೆ ನೋಡಿಕೊಂಡು ಹೋಗ್ತಿದ್ದಾರೆ, ಬೆನ್ನು ತೋರಿಸ್ಬಾರ್ದು ಅಂತ. ಇವಾಗ ನಾವು ಕೂಡ ಒಳಗೆ ಹೋಗೋಣ. ನೋಡಿ, ಇಲ್ಲಿ ಹೂವಿನ ಹಾರ ಮತ್ತು ಹಣ್ಕಾಯಿ ಎಲ್ಲ ಇದೆ, ತಗೊಂಡು ಹೋಗ್ತಾ ಇದ್ದೀವಿ. ಇದು ಗಣಪತಿ ದೇವಸ್ಥಾನ. ವಿಘ್ನವಿನಾಯಕ ಗಣಪತಿಗೆ ಕೈ ಮುಕ್ಕೊಂಡು ಇವಾಗ ಪ್ರದಕ್ಷಿಣೆ ಹಾಕ್ಕೊಂಡು ಹೋಗೋಣ. ಇಲ್ಲಿ ನಾಗದೇವತೆ ನೆಲೆಸಿದ್ದಾರೆ, ಅವರಿಗೆ ಕೈ ಮುಕ್ಕೊಂಡು ಹೋಗೋಣ. ನೋಡಿ, ತುಂಬ ಜನ ಅಲ್ಲಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾರೆ, ಯಾಕಂದರೆ ಇವತ್ತು ಇರುಮುಡಿ ಇರೋ ಕಾರಣ ತುಂಬ ರಶ್ ಇದೆ. ಹಾಗಾಗಿ ಎಲ್ಲೆಲ್ಲಿ ಜಾಗ ಸಿಕ್ಬಿಟ್ಟಿದೆ ಅಲ್ಲೆಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಬೇರೆ ಟೈಮಲ್ಲೆಲ್ಲ ಅಷ್ಟೊಂದು ರಶ್ ಇರಲ್ಲ. ಇರುಮುಡಿ ಟೈಮಲ್ಲಿ ತುಂಬ ರಶ್ ಇರುತ್ತೆ, ಮತ್ತು ಪಡಿಪೂಜೆ ಟೈಮಲ್ಲೆಲ್ಲ ರಶ್ ಇರುತ್ತೆ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅವರಿಗೆ ಕೈ ಮುಕ್ಕೊಳ್ಳೋಣ. ನೋಡಿ, ಸುಬ್ರಹ್ಮಣ್ಯ ಸ್ವಾಮಿದು ಆಯಿತು, ಕೈ ಮುಕ್ಕೊಂಡು ಮತ್ತೆ ಇಲ್ಲಿಂದ ಪ್ರದಕ್ಷಿಣೆ ಹಾಕ್ಕೊಂಡು ಮುಂದೆ ಹೋಗೋಣ. ಈ ಕಡೆಯಿಂದ ಹೋಗೋಣ. ಇಲ್ಲಿ ದುರ್ಗಾದೇವಿ ನೆಲೆಸಿದ್ದಾರೆ.
ಅವರಿಗೂ ಕೈ ಮುಕ್ಕೊಂಡು ಹಾಗೆ ಆಶೀರ್ವಾದ ತಗೊಂಡು ಹೋಗೋಣ. ನೋಡಿ, ಇದೆ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮ ಮತ್ತು ನಮ್ಮನೆ ದೇವತೆ. ಬನ್ನಿ, ಇವಾಗ ಮುಂದೆ ಹೋಗೋಣ. ನವಗ್ರಹಗಳಿಗೆ ಪ್ರದಕ್ಷಿಣೆ ಹಾಕ್ಕೊಂತ ನವಗ್ರಹಗಳ ದೇವತೆಗಳನ್ನು ನೆನೆಸ್ಕೊತ ಪ್ರದಕ್ಷಿಣೆ ಹಾಕೋಣ. ದೇವಸ್ಥಾನ ಕ್ಲೀನಾಗಿರುತ್ತೆ, ಇರುಮುಡಿ ಇರೋ ಕಾರಣದಿಂದ ಸ್ವಲ್ಪ ಗಲೀಜಾಗಿದೆ ಅಷ್ಟೇ. ನನ್ನ ಮಗನು ಪ್ರದಕ್ಷಿಣೆ ಹಾಕ್ತಾ ಇದ್ದಾನೆ ನೋಡಿ. ಇವಾಗ ಪ್ರದಕ್ಷಿಣೆ ಮುಗ್ದಿದೆ, ಸ್ವಲ್ಪ ಮುಂದೆ ಹೋಗೋಣ. ಇವಾಗ ಅಯ್ಯಪ್ಪ ಸ್ವಾಮಿ ದೇವರ ದರ್ಶನನ ಮಾಡೋಣ. ನೋಡಿ, ಇದೇ ಅಯ್ಯಪ್ಪ ಸ್ವಾಮಿ ನೆಲೆಸಿರುವಂಥ ಗುಡಿ. ನೋಡಿ, ಇಲ್ಲೇ ನೆಲೆಸಿರೋದವರು. ಇದೇ ಆ ಲೈನ್ ಕೆಳಗಡೆ ನಾನು ಆವಾಗಲೇ ತೋರಿಸಿದ್ನಲ್ಲ ಬಾಗಿಲು, ಅದಿರೋದು. ಇಲ್ಲಿಂದನೇ ದರ್ಶನ ಪಡ್ಕೊಬೇಕು. ದರ್ಶನ ಎಲ್ಲ ಆಯಿತು. ಇವಾಗ ಆರತಿನ ತಗೊಳ್ಳೋಣ ಮುಂದೆ ಹೋಗಿ. ನನ್ನ ಮಗ ತುಂಬ ಹೊತ್ತು ಮಾಡ್ದ, ಅವನು ಅಡ್ಡ ಬಿದ್ದು ಅವನು ಎಬ್ಬಿಸಿ ಕರ್ಕೊಂಡು ಹೋಗೋಷ್ಟರಲ್ಲಿ ಅಲ್ಲೇ ನಿಂತ್ಕೊಂಡು ಬಾಕಿ ನಾನು. ಬನ್ನಿ, ಇಲ್ಲಿ ಇವಾಗ ಹೋಗಿ ತೀರ್ಥ ಮತ್ತು ಆರತಿನೆಲ್ಲ ತಗೊಳ್ಳೋಣ. ಅಯ್ಯಪ್ಪ ಸ್ವಾಮಿ ದೇವ್ರಿಗೆ ಹಣ್ಕಾಯಿ ಮಾಡಿಸಿ ತೀರ್ಥನ ಇಸ್ಕೊಳ್ತಾ ಇದ್ದೀನಿ. ತುಂಬ ಜನ ಇದ್ದಾರೆ ಮಾತ್ರ, ತುಂಬ ರಶ್ ಇತ್ತು. ಬೇರೆ ಟೈಮಲ್ಲಿ ಅಷ್ಟೊಂದು ಜನನೇ ಇರಲ್ಲ, ಒಂದು 10 ಜನ ಇರ್ತಾರಷ್ಟೇ. ನೋಡಿ, ಗಂಧ ಕೊಡ್ತಾರೆ, ಗಂಧನೂ ಹಾಕ್ಕೊಂಡು ಹೂ ಮುಟ್ಕೊಂಡು ಆರತಿ ತಗೊಂಡು ನೋಡಿ ಇವಾಗ ಇರುಮುಡಿ ಆಗ್ತಾ ಇದೆ. ಇರುಮುಡಿಲಿ ಶರಣು ಹೇಳ್ತಾರಲ್ಲ, ನನಗೆ ಅದು ತುಂಬ ಇಷ್ಟ ಕೇಳೋಕ್ಕೆ. ನೋಡಿ, ಇರುಮುಡಿ ಆಗ್ತಾ ಇದೆ, ನಮ್ಮದು ಆಯಿತು. ದಯವಿಟ್ಟು ನನ್ನ ವಿಡಿಯೋ ನಿಮಗಿಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತು ವಿಡಿಯೋ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಮತ್ತು ನಮ್ಮ ಸಕಲೇಶ್ಪುರದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಒಂದು ಸತಿ ಭೇಟಿ ನೀಡಿ. Thank you for watching.